ಅಂದ್ರೆ ಈಗ ಹೈಕಮಾಂಡ್ ಒತ್ತಡಕ್ಕೆ ಮಣಿದು ಈ ರೀತಿ ಮಾಡ್ತಿದ್ದಾರೆ. ಯಾಕಂದ್ರೆ Siddaramaiah ಖುದ್ದು ಹೇಳಿದ್ರು, ಇದು ವೈಜ್ಞಾನಿಕವಾಗಿದೆ, ಇದನ್ನು ಜಾರಿ ಮಾಡೇ ಮಾಡ್ತೀವಿ ಅಂತ ಹೇಳಿ. ವಿಪಕ್ಷಗಳು ಉದ್ದೇಶಪೂರ್ವಕವಾಗಿ ರಾಜಕೀಯ ಮಾಡ್ತಾ ಇದಾವೆ ಅಂತ ಹೇಳಿದ್ರಿ, ಹೇಳಿತ್ತು. ಇವತ್ತು ಬದಲಾದ ಸನ್ನಿವೇಶದಲ್ಲಿ ಮರು ಗಣತಿ ಮಾಡ್ತಾ ಇದ್ದಾರೆ.
ಎಲ್ಲ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೆದಂತ ಬೆಳವಣಿಗೆ ಮಾಧ್ಯಮದ ಎಲ್ಲ ಕಡತಗಳಲ್ಲೂ ಕೂಡ ತಮ್ಗೆ ಗೊತ್ತಿದೆ. ಯಾಕೆಂದ್ರೆ ಬಹಳ ದೂರ ಏನು ಹೋಗ್ಬೇಕಾಗಿಲ್ಲ, ಟೂ ತ್ರೀ ಮಂತ್ಸ್ ಬ್ಯಾಕ್ ನಡೆದಂತ ವಿಚಾರ ಇದು. ಹಾಗಾಗಿ ಮತ್ತೆ ಇಷ್ಟು ಬೇಗ ಒಂದು ಯೂಟರ್ನ್ ಹೊಡಿತಕ್ಕಂಥದ್ದು, ಇಷ್ಟು ಬೇಗ ಕಾಂತರಾಜ ವರದಿನ ಡ್ರಾಪ್ ಮಾಡಿ ಮತ್ತಿನ್ನೊಂದು ವರದಿ ತಯಾರು ಮಾಡ್ಬೇಕು, ಇನ್ನೊಂದು ರಿಪೋರ್ಟ್ ಮಾಡ್ಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತೇನ್ ಚರ್ಚೆ ಮಾಡ್ತಾ ಇದ್ದಾರೆ. ಬಹುಶಃ ಈ ರಾಜ್ಯದ ಮುಖ್ಯಮಂತ್ರಿಗಳ ಅಸಹಾಯಕತೆ ಏನಿದೆ ಕೇಂದ್ರಕ್ಕೆ ಹೋದಂತ ಸಂದರ್ಭದಲ್ಲಿ, ಅಲ್ಲಿ ಯಾವ್ಯಾವ ರೀತಿ ಬೇಕು ಅವ್ರ ತೀರ್ಮಾನಗಳು ತಗೋಬೇಕು ಅಂತ ಸಂದರ್ಭದಲ್ಲಿ ಇವ್ರು ತಲೆಬಾಗ್ಬೇಕಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಆಗಿದ್ದಂಥ ಸಂದರ್ಭದಲ್ಲಿ ಮತ್ತೆ ಯಾಕೆ ಇಲ್ಲಿವರೆಗೂ ಯಾಕೆ ಇಷ್ಟು ಕಾನ್ಫಿಡೆಂಟ್ ಆಗಿ ಮೂವ್ ಮಾಡಿದ್ರಿ? ಅವತ್ತೇ ಹೇಳ್ಬೇಕಾಗಿತ್ತು. ಅಥವಾ ಅವತ್ತೇ ಇನ್ನೊಂದ್ ಸ್ವಲ್ಪ ಟೈಮ್ ತಗೊಂಡು ಇದನ್ನ ರಿಲೀಸ್ ಮಾಡ್ತೀವಿ, ಮತ್ತೆ ಇನ್ನೊಂದ್ಸಲಿ ಮರುಪರಿಶೀಲನೆ ಮಾಡ್ತೀವಿ, ಮತ್ತೆ ಏನಾದ್ರೂ ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ಬೇಕಾಗಿತ್ತು. ಈಗ ಈಗ ಅಲ್ಲೋಗಿ ಬಂದು ಅವ್ರು ಮತ್ತೆ ಯೂಟರ್ನ್ ನೋಡಿರಿ ಅಂತ ಹೇಳಿದ್ಮೇಲೆ ಯೂಟರ್ನ್ ನೋಡಿಯದ
ಅಂದ್ರೆ ರಾಜ್ಯದ ಹಿತದೃಷ್ಟಿಗಿಂತ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದೇ ಫೈನಲ್ ಅವರಿಗೆ ಆಗಿದೆ ಅಂತಾರೆ ಹಾಗಾದ್ರೆ.
ಅಲ್ಲ, ಈ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ಲ ಸರ್, ಅಲ್ಲಿ ಹೋದ್ಮೇಲೆ ಇಮಿಡಿಯೇಟ್ ಆಗಿ ಯೂಟರ್ನ್ ಹೊಡೆದಿದ್ದಾರೆ. ಬಟ್ ಅಲ್ಲಿವರೆಗೂ ಏನು ಇಲ್ಲ, ಈ ಕಾಂತರಾಜುರವರ ವರದಿನಲ್ಲಿ ಕರೆಕ್ಟ್ ಆಗಿದೆ, ಪ್ರತಿಯೊಂದು ಹಳ್ಳಹಳ್ಳಿಗೂ ರೀಚ್ ಆಗಿದ್ದಾರೆ, ಪ್ರತಿಯೊಂದು ಮನೆಗೂ ರೀಚ್ ಆಗಿದ್ದಾರೆ. ನಾನು ಅವತ್ತೇ ಕೇಳಿದ್ದೆ, ನೀವು ಮನೆಗೆ ರೀಚ್ ಆಗಿದ್ದೀರಾ ಅಂತಕ್ಕಂಥದ್ದಾದ್ರೆ ಎಷ್ಟು ಜನಕ್ಕೆ ಅಪ್ರೂವ್ ಅಪ್ರೂವಲ್ ತಗೊಂಡಿದ್ದೀರಿ ನೀವು ಹೋಗ್ಬಿಟ್ಟು, ಎಷ್ಟು ಜನದ ಸಿಗ್ನೇಚರ್ ತಗೊಂಡಿದ್ದೀರಿ ನೀವು ಅಂತಕ್ಕಂಥದ್ದು ಅವತ್ತೇ ಕೇಳಿದ್ವಿ, ಉತ್ತರ ಇಲ್ಲ.